ನಮಸ್ಕಾರ, ಈ ಒಂದು ವಿಡಿಯೋದಲ್ಲಿ ಇನ್ಸ್ಟಾದಲ್ಲಿ ಟ್ರೆಂಡಿಂಗ್ನಲ್ಲಿರುವ ಈ ರೀತಿಯ ಫೋಟೋಸ್ಗಳನ್ನು ನೀವು ಹೇಗೆ ಎಡಿಟ್ ಮಾಡುವುದು ಎಂಬುದರ ಬಗ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಈ ವಿಡಿಯೋಗೆ ಯಾರು ಲೈಕ್ ಕೊಟ್ಟಿಲ್ಲ, ಲೈಕ್ ಕೊಟ್ಟು ಈ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮೊದಲಿಗೆ ಪ್ಲೇಸ್ಟೋರ್ ಆ್ಯಪನ್ನು ಓಪನ್ ಮಾಡಿಕೊಂಡು ಅಲ್ಲಿ google Gemini ಅಂತ ಸರ್ಚ್ ಮಾಡಿಕೊಂಡು google Gemini ಆ್ಯಪನ್ನು ಡೌನ್ಲೋಡ್ ಮಾಡಿ ಓಪನ್ ಮಾಡಿದರೆ ಈ ರೀತಿಯಾಗಿ ಇಂಟರ್ಫೇಸ್ ತೋರಿಸುತ್ತೆ. ಈಗ ಇಲ್ಲಿ ಪ್ಲಸ್ ಐಕನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಗ್ಯಾಲರಿ ಆಪ್ಷನ್ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ ನಿಮ್ಮ ಗ್ಯಾಲರಿಯಲ್ಲಿರುವ ಒಂದು ಫೋಟೋಸನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನಾನೀಗ ಒಂದು ಫೋಟೋಸನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೇನೆ. ಫೋಟೋಸನ್ನು ಸೆಲೆಕ್ಟ್ ಮಾಡಿದಾದಮೇಲೆ ಈ ರೀತಿಯಾಗಿ ಫೋಟೋ ಲೋಡ್ ಆಗ್ತದೆ. ಮತ್ತು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಒಂದು ಪ್ರಾಂಪ್ಟನ್ನು ಕೊಟ್ಟಿರ್ತೇನೆ, ಅದನ್ನು ಕಾಪಿ ಮಾಡಿಕೊಂಡು ಇಲ್ಲಿ ಈ ರೀತಿಯಾಗಿ ಪೇಸ್ಟ್ ಮಾಡಿ ಆ ಏರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಫೋಟೋ ಜನ್ರೇಟ್ ಮಾಡಿ ಕೊಡುತ್ತದೆ. ನೀವು ಒಂದು ಸ್ವಲ್ಪ ವೇಟ್ ಮಾಡಬೇಕಾಗುತ್ತದೆ ಅದು ಜನ್ರೇಟ್ ಮಾಡಿಕೊಡುವವರೆಗೂ. ಇಲ್ಲಿ ನೋಡ್ತಿರ್ಬೋದು, ನಿಮ್ಮ ಫೋಟೋಸ್ ಈಗಾಗಲೇ ಜನ್ರೇಟ್ ಆಗಿ ಬಂದಿದೆ. ಇದು ನಿಮಗೆ ಈ ಸ್ಟೈಲ್ ನಿಮಗೆ ಇಷ್ಟವಾಗದೇ ಇದ್ದರೆ ಇಲ್ಲಿ ಇನ್ನೊಮ್ಮೆ ಬ್ಯಾಕ್ ಬಂದು ಇಲ್ಲಿ ಟ್ರೈ ಒನ್ ಮೋರ್ ಅಂತ ಕೊಟ್ಟರೆ ಡಿಫ್ರೆಂಟ್ ಆಗಿರುವ ಸ್ಟೈಲ್ ನಿಮಗೆ ಮತ್ತೊಂದು ಜನ್ರೇಟ್ ಮಾಡಿಕೊಡ್ತದೆ. ಇಲ್ಲಿ ನೀವು ನೋಡ್ತಿರ್ಬೋದು, ಟ್ರೈ ಒನ್ ಮೋರ್ ಅಂತ ಟೈಪ್ ಮಾಡಿ ಇಲ್ಲಿ ಏರೋ ಮಾರ್ಕ್ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ ಮತ್ತು ನೀವು ಒಂದು ನಿಮಿಷ ಕಾಯಬೇಕಾಗುತ್ತದೆ. ಅದು ಮತ್ತೊಂದು ಸ್ಟೈಲಲ್ಲಿ ನಿಮಗೆ ಫೋಟೋವನ್ನು ಜನ್ರೇಟ್ ಮಾಡಿಕೊಡ್ತದೆ. ಇಲ್ಲಿ ನೋಡ್ತಿರ್ಬೋದು, ಜನ್ರೇಟ್ ಆಗಿ ಮತ್ತೊಂದು ಸ್ಟೈಲಲ್ಲಿ ಅದೇ ಫೋಟೋವನ್ನು ಬೇರೆ ರೀತಿಯಲ್ಲಿ ಜನ್ರೇಟ್ ಮಾಡಿಕೊಟ್ಟಿದೆ. ಇಷ್ಟೇ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thanks for watching.